ಎಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ನಾವು ಬ್ಲಡ್ ಫ್ರೈ, ಮೇಕೆಯ ಬ್ಲಡ್ ಫ್ರೈಯನ್ನು ಮಾಡೋದನ್ನು ನಾವು ನೋಡೋಣ. ಮೊದಲಿಗೆ ನಾನಿಲ್ಲಿ ಕಡಾಯನ್ನು ಇಟ್ಕೊಂಡಿದ್ದೀನಿ. ಆ ಕಡಾಯಿ ಚೆನ್ನಾಗಿ ಬಿಸಿ ಆದಮೇಲೆ ನಾವು ಅದಕ್ಕೆ ಎಣ್ಣೆನ ಹಾಕೋಣ. ನೋಡಿ, ಇಲ್ಲಿ ಬಿಸಿಯಾಗಿದೆ ಎಣ್ಣೆ. ಸೊ ನಾವು ನಂತರ ಚಿಕ್ಕ ಚಿಕ್ಕದಾಗಿ ಹಸಿರು ಮೆಣಸಿನ್ಕಾಯಿನ ಒಂದು ಮೂರನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇಲ್ಲಿ ನಾನು ಸೇರಿಸ್ಕೊತಾ ಇದ್ದೀನಿ. ಈ ಹಸಿರು ಮೆಣಸಿನ್ಕಾಯಿ ಮೊದಲನೇದಾಗಿ ಹಾಕೋದ್ರಿಂದ ನಿಮಗೆ ಒಳ್ಳೆ ಫ್ಲೇವರ್ನ ಕೊಡುತ್ತೆ. ಹಸಿರು ಮೆಣಸಿನ್ಕಾಯಿನ ಜಾಸ್ತಿ ಏನು ಫ್ರೈ ಮಾಡೋದು ಬೇಡ, ನಾವು ಸ್ವಲ್ಪ ಎಣ್ಣೆಯಲ್ಲಿ ಹಾಗೆ ಬಿಟ್ಬಿಡೋಣ. ನಂತರ ನಾವಿಲ್ಲಿ ಇದಕ್ಕೆ ಬೇಕಾದಂಗೆ ಈರುಳ್ಳಿ, ಟೊಮೊಟೊ ಎಲ್ಲನೂ ಕಟ್ ಮಾಡಿ ಮೊದಲೇ ಸೈಡಿಗೆ ಇಟ್ಕೊಂಡಿರಬೇಕು. ನಾನೀಗ ಇಲ್ಲಿ ಈರುಳ್ಳಿನ ಹಾಕ್ತಾಯಿದ್ದೀನಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋ ಅಂಥ ಈರುಳ್ಳಿ. ಈ ಈರುಳ್ಳಿನ ಹಾಕಾದ್ಮೇಲೆ ಚೆನ್ನಾಗಿ ಫ್ರೈ ಮಾಡಬೇಕು. ಜಾಸ್ತಿ ಏನು ಫ್ರೈ ಮಾಡೋಕ್ಕೆ ಹೋಗಬೇಡಿ, ಹಾಗೆ ಸಿಂಪಲ್ಲಾಗಿ ಫ್ರೈ ಮಾಡಿ ಇಟ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಆಗೋದೇನು ಬೇಡ, ಟ್ರಾನ್ಸ್ಪರೆಂಟ್ ಕಲರಿಗೆ ಬಂದರೆ ಸಾಕು. ಈಗ ನಾನು ಅರಿಶಿಣದ ಪುಡಿಯನ್ನು ಹಾಕ್ಕೊತಿದ್ದೀನಿ. ಒಂದು ಹಾಫ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕ್ಕೊಳ್ಳಿ. ಹೀಗೆ ಫ್ರೈ ಆಗ್ತಾ ಇರೋದಕ್ಕೆ ನಾವು ಬಿಡಬೇಕು. ನಂತರ ಇದು ಚೆನ್ನಾಗಿ ಬೇಯ ಬೇಯೋದಕ್ಕೆ ಮತ್ತು ಟೇಸ್ಟ್ನ ಎನ್ಹ್ಯಾನ್ಸ್ ಮಾಡೋದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಗೈಸ್, ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಸಿಂಪಲ್ ಮತ್ತು ಈಸಿಯಾಗಿರುತ್ತೆ. ಈಗ ನಾನಿಲ್ಲಿ ಒಂದು ಟೊಮೊಟೊ, ದೊಡ್ಡದಾಗಿರೋಂಥ ಒಂದು ಟೊಮೊಟೊನ ಚಾಪ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ನೀವು ಬ್ಲೆಡ್ ಹಾಕಿದ್ಮೇಲೂ ಹಾಕ್ಬೋದು, ಬಟ್ ನಾನು ಇಲ್ಲಿ ಮೊದಲನೇ ಮೊದಲೇ ಸೇರಿಸ್ಕೊತಾ ಇದ್ದೀನಿ. ಸೊ ಒಂದು ಟೊಮೊಟೊ ಸಾಕು ಗೈಸ್. ಇಲ್ಲಿ ರುಬ್ಬಕ್ಕೆ ಹಾಕ್ಕೊಂಡಿರ್ತೀವಲ್ಲ, ಈಗ ನೋಡಿ ರುಬ್ಬಕ್ಕೆ ಈರುಳ್ಳಿ, ಟೊಮೊಟೊ, ಎರಡು ಈರುಳ್ಳಿ ತೊಗೊಳ್ಳಿ, ಎರಡು ಟೊಮೊಟೊ ತೊಗೊಳ್ಳಿ. ಸ್ವಲ್ಪ ಅಂದರೆ ನಿಮ್ಮ ಮುಷ್ಟಿಯಲ್ಲಾಗುವಷ್ಟು ಕೊತ್ತಂಬರಿ ಸೊಪ್ಪು, ನಿಮ್ಮ ಮುಷ್ಟಿಯಲ್ಲಾಗುವಷ್ಟು ಪುದೀನ ಸೊಪ್ಪು, ಸ್ವಲ್ಪ ಗರಂ ಮಸಾಲ, ಇಲ್ಲಾಂದರೆ ಚಕ್ಕೆ ಲವಂಗ ಪುಡಿ ಹಾಕಿದ್ರೂ ಆಗುತ್ತೆ. ಇಲ್ಲಿ ಖಾರ ಪುಡಿ ಒಂದು ಅರ್ಧ ಸ್ಪೂನು, ಮೆಣಸಿನ್ಕಾಯಿ ಹಾಕಿರ್ತೀವಿ ರುಬ್ಬಕ್ಕೆಲ್ಲ ಅರ್ಧ ಸ್ಪೂನು, ಧನಿಯಾ ಪೌಡರ್ ಒಂದು ಸ್ಪೂನು, ಇಲ್ಲಿ ಗಸಗಸೆ ಹಾಫ್ ಟೇಬಲ್ ಸ್ಪೂನು, ಮೆಣಸಿನ್ಕಾಯಿಗೆ ರುಚಿಗೆ ತಕ್ಕಷ್ಟು, ಕೆಲವು ಖಾರ ಇರುತ್ತೆ, ಕೆಲವು ಖಾರ ಇರಲ್ಲ. ಆಮೇಲೆ ತೆಂಗಿನಕಾಯಿ ಒಂದು ಇಡೀ ಸಾಕು, ಇದಕ್ಕೆ ಜಾಸ್ತಿ ತೆಂಗಿನಕಾಯಿ ಹಾಕೋದೇನು ಬೇಡ. ಇಲ್ಲಿ ನೋಡಿ ಎಲ್ಲನೂ ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಪ್ರೇಟಾಗಿದ್ದರೆ ಸಪ್ರೇಟಾಗಿ ಹಾಕಿ, ಇಲ್ಲ ಅಂದರೆ ಹಸಿ ಶುಂಠಿ ಬೆಳ್ಳುಳ್ಳಿನ ಇದಕ್ಕೆ ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ. ಫೈನ್ ಪೇಸ್ಟ್ ಮಾಡ್ಕೊಬೇಕು ಗೈಸ್, ಇದು ತರ್ತರಿಯಾಗೆಲ್ಲ ಬೇಡ. ಇದನ್ನು ಒಂದು ಟೂ ಟು ತ್ರೀ ಮಿನಿಟ್ಸು ಚೆನ್ನಾಗಿ ಬಾಡಿಸ್ಕೊಳ್ಳಿ. ನೋಡಿ, ನಾನು ಸಪ್ರೇಟಾಗಿತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಹಾಕ್ಕೊಂಡಿದ್ದೀನಿ. ಎರಡು ಟೀ ಸ್ಪೂನ್ ಸಾಕು. ನೋಡಿ, ಇಲ್ಲಿ ಸ್ವಲ್ಪ ಕುದಿಯೋಕೆ ಬಿಟ್ಟಿದ್ದೀನಿ. ಜಾಸ್ತಿ ಕುದಿಸ್ಕೊಂಬೇಡಿ, ಅದ್ರದ್ದು ಟೇಸ್ಟೇ ಡಿಫ್ರೆಂಟ್ ಆಗಿಬಿಡುತ್ತೆ. ತುಂಬ ಚೆನ್ನಾಗಿ ಇರುತ್ತೆ, ಒಂದು ಸಲ ಟ್ರೈ ಮಾಡಿ ಗೈಸ್. ಇಲ್ಲಿ ಜಾರಿಗೆ ನೀರು ಹಾಕ್ಕೊಂಡು ತೊಳೆದಿರೋ ನೀರನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಮೊದಲೇ ನೀರು ಹಾಕ್ಕೊಂಡ್ರೆ ಬ್ಲೆಡ್ಡು ಹಸಿ ಹಸಿ ಸ್ಮೆಲ್ ಬರುತ್ತೆ ಅಂತ ಅಂದ್ಕೊಬೇಡಿ, ತುಂಬ ಚೆನ್ನಾಗಿರುತ್ತೆ. ಈ ನೀರು ಹಾಕಿದ್ರೆ ಏನು ತೊಂದರೆ ಇಲ್ಲ. ಇಲ್ಲಿ ತೊಳೆದು ಚೆನ್ನಾಗಿ ಕಿವುಚಿ ಬ್ಲೆಡ್ಡನ್ನು ಇಟ್ಕೊಂಡಿದ್ದೀವಿ. ಇಲ್ಲಿ ಮೂರು ಬ್ಲೆಡ್ ಇದೆ, ತುಂಬ ದೊಡ್ಡದಲ್ಲ, ಸಣ್ಣ ಸಣ್ಣದು ಮೂರು ಬ್ಲೆಡ್ ಇದೆ. ಅದನ್ನು ಚೆನ್ನಾಗಿ ಕಿವುಚಿಟ್ಕೊಂಡು ನಾವು ತು ಎಷ್ಟು ಸಣ್ಣ ಕಿವುಚ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಗೈಸ್. ಇಲ್ಲಿ ಮತ್ತೆ ಈ ಮಸಾಲೆಗೆ ಸೇರಿಸ್ಕೊಬೇಕು ಬ್ಲೆಡ್ಡನ್ನು. ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮೊದಲೇ ಹಾಕಿರೋದ್ರಿಂದ ನಾನೀಗ ಸ್ವಲ್ಪ ಹಾಕ್ತಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಈಗಲೇ ನೀವು ಟೇಸ್ಟೆಲ್ಲ ಮಾಡೋಕೆ ಹೋಗ್ಬೇಡಿ. ನೋಡಿ, ಈ ಹಂತಕ್ಕೆ ಬಂದಮೇಲೆ ಟೇಸ್ಟ್ ಮಾಡಿ ಉಪ್ಪು ಬೇಕಾದರೆ ನೀವು ಹಾಕೊಬೋದು. ಇದಕ್ಕೆ ಬಟಾಣಿ ಅಥವಾ ಅವರೆಕಾಳು ಇದು ಕೂಡ ಬೇಯಿಸ್ಕೊಂಡು ಹಾಕೋಬೋದು ಸಪ್ರೇಟಾಗಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ಗೈಸ್.